ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬಾ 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 ಕಷ್ಟದ ಪರಿಸ್ಥಿತಿಯಲ್ಲಿ ಇದೀವಿ ನಾವೆಲ್ಲ. ಅಂದ್ರೆ ನೋಡಿ, ನಾವು ಕ್ರೈಮ್ ಥ್ರಿಲ್ಲರ್ಸ್ ಇವಾಗ ಕನ್ನಡದಲ್ಲಿ ಬರ್ತಾ ಇದ್ವು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ತೆಲುಗು ತಮಿಳಲ್ಲಿ ಇವತ್ತಿಗೂ ಕ್ರೈಮ್ ಥ್ರಿಲ್ಲರ್ಸ್ ಯಾವ ಗ್ರೀನ್ ಆಗಿ ಅದು ಯಾವತ್ತೂ ಬರ್ತಾನೆ ಇದೆ ಸಿನಿಮಾಗಳು. ಅಂದ್ರೆ ಹೊಸ ಹೊಸ ಸ್ಕ್ರಿಪ್ಟ್ ನಮ್ಗೇನು ಅಂದ್ರೆ ಇನ್ವೆಸ್ಟಿಗೇಷನ್ಸು ಸಿನಿಮಾ ಪೊಲೀಸ್ ಸಂಬಂಧಪಟ್ಟಂಗೆ ಸಾವಿರಾರು ಕೇಸುಗಳು, ಸಾವಿರಾರು ಡಿಫ್ರೆಂಟ್ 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 ಆದ ಕೇಸುಗಳು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕೇಸುಗಳಿರುತ್ತೆ. ಆ ಕೇಸುಗಳನ್ನ ಹೆಂಗೆ ಇವರು ಹ್ಯಾಂಡಲ್ ಮಾಡ್ತಾರೆ, ಯಾವ ಥರ ಅದನ್ನು ಸಾಲ್ವ್ ಮಾಡ್ತಾರೆ, ಯಾವ ಥರ ತೊಗೊಂಡೋಗಿ, ಈ ಥರ ಸಬ್ಜೆಕ್ಟ್ ವೈಸ್ ಗ್ರಿಪ್ಪಿಂಗ್ ಆಗಿ ನಿಮಗೆ ತೊಗೊಂಡೋಗೋ ಥರ ಸಬ್ಜೆಕ್ಟ್ ಅದು. ಆಮೇಲೆ ಕ್ರೈಮ್ ಥ್ರಿಲ್ಲರ್ ಅಂದ್ರೆ ಯಾವತ್ತಿಗೂ ನಾವು ಅಂದರೆ ಏನಾಗುತ್ತೆ, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಕ್ಯೂರಿಯಾಸಿಟಿ ಹುಟ್ಸ್ಕೊಂಡು ಹೋಗುತ್ತೆ. ಆ ಥರ ಒಂದು ಲೈನ್ ಇಟ್ಕೊಂಡು ಸಿನಿಮಾ ಕಿರಣ್ ಆ್ಯಕ್ಚುಲಿ ನಾನು ದಮಯಂತಿ ಸಿನಿಮಾ ಮಾಡ್ಬೇಕಾದ್ರೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದ. ಆ ಟೈಮಲ್ಲಿ ಒಂದು ದಮಯಂತಿ ರಿಲೀಸ್ ಆದಮೇಲೆ ಒಂದು ಲೈನ್ ಎತ್ಕೊಂಡ್ಬಂದ, ಚಿಕ್ಕದಾಗಿ ಒಂದು ಲೈನ್ ಎತ್ಕೊಂಡ್ಬಂದ. ಸರ್ ಈ ಥರ ಒಂದು ಸಬ್ಜೆಕ್ಟ್ ಲೈನ್ ಅನ್ಕೊಂಡಿದ್ದೀನಿ, ಈ ಥರ ಇದೆ ಅಂತ ಹೇಳಿ ಅನ್ಕೊಂಡಿದ್ದ. ಬಂದ ಲೈನ್ ಇಷ್ಟ ಆಯಿತು. ಓಕೆಪ್ಪ, ನಾನು ಇದಕ್ಕೆ ಸ್ಕ್ರೀನ್ ಪ್ಲೇ ಮತ್ತು ಇದರಲ್ಲೆಲ್ಲ ಪ್ಲ್ಯಾನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಕಿನಾಲ್ ರಾಜ್ ಅವ್ರನ್ನ ಕರೆಸಿದ್ವಿ. ಡೈಲಾಗ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಹೀರೋ ಯಾರು ಅಂತ ಒಂದು ಹುಡುಕಾಟ ನಡೀತಾ ಇತ್ತು ಅನ್ಕೊಳ್ತಾ ಇದ್ವಿ. ಅಕಸ್ಮಾತಾಗಿ ನಮಗೆ ಒಂದು ಮೀಟಿಂಗ್, ನಂದು ಚಂದನ್ ಶೆಟ್ಟಿ ಅವ್ರದ್ದು ಒಂದು ಶೆಲ್ಟನ್ ಹೋಟ್ಲಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗಲ್ಲಿ ನನಗೆ ಅವ್ರದ್ದು ಹಂಬಲ್ನೆಸ್ ಆಗ್ಬೋದು, ಮತ್ತೆ ಅಂದರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಕ್ ಮುಂಚೆ ಬೇರೆ ಥರನೇ ಅನಿಸ್ತಾರೆ. ಬಟ್ ಆದಾಗ ನಂಗೆ ಅನ್ಸಿದ್ದು ಒಂದು ಇಷ್ಟು ಹಂಬಲ್ ಆಗಿದ್ದಾರೆ, ಇಷ್ಟು ಚೆನ್ನಾಗಿದ್ದಾರೆ, ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಇವ್ರಿಗೆ, ಆ ಸಬ್ಜೆಕ್ಟ್ ಇವ್ರಿಗೆ ಯಾಕೆ ಮಾಡಬಾರ್ದು ಅನಿಸ್ತು. ಅವತ್ತು ಸ್ಟಾರ್ಟ್ ಆಗಿ ಜರ್ನಿ ಸ್ಟಾರ್ಟ್ ಆಯಿತು. ಫಸ್ಟ್ ಕಾಪಿ ನೋಡಿದ್ಮೇಲೆ ನಾನು ಈ ಸಿನಿಮಾ ರಿಲೀಸ್ ಮಾಡಬೇಕು, ಥಿಯೇಟರ್ಗೆ ಬರಬೇಕು ಅನ್ನೋ ಡಿಸಿಷನ್ ಆದೆ. ಸಿನಿಮಾ ಆವ್ರೇಜ್ ನನಗೊಂದು ಅನ್ಸಿದ್ರು, ಯಾಕಂದ್ರೆ ಒಂದು 200 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಅಂದರೆ ಸಿನಿಮಾ ನೋಡುವಾಗ ತುಂಬ ಚೇಂಜಸ್ ಮಾಡಿದ್ವಿ. ಸಿನಿಮಾ ಶೂಟಿಂಗ್ ಆದ್ಮೇಲೆನು ತಿರ್ಗಾ ಇನ್ನೂ ಬೇಕು, ಕೆಲವು ಶಾರ್ಟ್ಸ್ ಬೇಕು, ಸೀನ್ಸ್ ಬೇಕು ಅಂದಾಗ ಪಾಪ ಅವ್ರನ್ನೆಲ್ಲ ಕರೆದು ತಿರ್ಗಾ ನಮ್ಗೆ ಏನು ಸಿನಿಮಾಗೆ, ಯಾಕಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಶೂಟಿಂಗ್ ಆಗೋಗಿದೆ ಬಿಡು, ಇದರಲ್ಲೇ ಆಟ ಆಡೋಣ, ಇದರಲ್ಲೇ ಮಾಡೋಣ, ಆ ಥರ ಇಲ್ಲ. ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಶೂಟ್ಸ್ ಎಕ್ಸ್ಟ್ರಾ ಮಾಡಿಸಿ ಆ ಕತೆಗೆ ನಾವು ನ್ಯಾಯ ಒದಗಿಸ್ತೀವ ಇಲ್ವಾ ಅಂತ ಒಂದು 10 ಸತಿ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿ ಇದಕ್ಕೆ ಏನೋ ಒಂದು ಮಾಡಬೇಕು ಅಂತ ಎಲ್ಲ ಇದು ಮಾಡ್ಕೊಂಡು ಶೂಟ್ಗಳು ಮಾಡಿ ಫೈನಲಿ ನಾನು ಅನ್ಕೊಂಡಿದ್ದಕ್ಕಿಂತ ನಾನೇನು ಅನ್ಕೊಂಡ್ನಲ್ಲ ಆ ಕತೆ ಸ್ಕ್ರೀನಲ್ಲಿ ಕಾಣ್ತು. ಓಕೆ, ಇವಾಗ ಥಿಯೇಟ್ರಿಗೆ ಬರೋಣ ಅನ್ಕೊಂಡು, ಇಲ್ಲ ಸ್ವಲ್ಪ ಹಂಗಂಗೆ ಇತ್ತು ಅಂದಿದ್ರು, ನಾನು ಡೈರೆಕ್ಟ್ OTT release ಮಾಡೋಣ ಅಂತಾನೆ ಪ್ಲಾನ್ ಮಾಡಿದ್ದೆ ಫಸ್ಟೇ. ಬಟ್ ಸಿನಿಮಾ ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಕಂಟೆಂಟು ನಾವು ಥಿಯೇಟ್ರಿಗೆ ತೋರ್ಸೋಣ ಈ ಸಿನಿಮಾ ಅಂತ ಪ್ಲಾನ್ ಮಾಡಿದ್ದೆ. ಬಂದಿದೆ ಸರ್. ಅಂದ್ರೆ ಈ ಸೇಮ್ ಸ್ಟೋರಿ ಬಂದಿಲ್ಲ, ಅಂದ್ರೆ ಲೈನ್ ಏನಿದೆ ಅದು ಬಂದಿಲ್ಲ. ಆ ರಿಲೇಟೆಡ್ ಅಂದ್ರೆ ಕ್ರೈಮ್ ಅಂದ್ರೆ ನಿಮ್ಗೆ ಗೊತ್ತು, ಒಂದು ಕ್ರೈಮ್, ಒಂದು ಊರಲ್ಲಿ ಕ್ರೈಮ್ ನಡೆಯುತ್ತೆ, ಆ ಇದ್ರ ಕತೆ ಬೇರೆ ಬೇರೆ ರೀತಿ ಇರುತ್ತೆ. ಬಟ್ ಇದೊಂದು ಡಿಫ್ರೆಂಟ್ ಕೇಸ್.
ಹಾ ಹಾ ಹೌದು. ಅಂದ್ರೆ ನಿಮ್ಗೆ ನೋಡಿ, ಎರಡು ಸಾಂಗ್ ಇದೆಯಲ್ವಾ, ಫಸ್ಟ್ ಹಾಫ್ ಅಲ್ಲೇ ಬಂದ್ಬಿಡುತ್ತೆ ನಿಮ್ಗೆ. ನಿಮ್ಗೆ ಫಸ್ಟ್ ಹಾಫ್ ಆದ್ಮೇಲೆ ಆ ಸೂತ್ರಧಾರಿ ಟೈಟಲ್ ಸಾಂಗ್ ನೋಡಿದ್ರಲ್ಲ, ಆ ಥರ ಎಂಟೈರ್ ನಿಮ್ ಸಿನಿಮಾ ಗ್ರಿಪ್ಪಿಂಗ್ ಅಲ್ಲಿ ನೀವೇನಂದ್ರಲ್ಲ ಸೀಟ್ ಎಡ್ಜು, ಅದನ್ನ ಪ್ರಯತ್ನ ಪಟ್ಟಿದ್ದೀವಿ. ಇನ್ನ ನೀವು ನೋಡಿ ಡಿಸೈಡ್ ಮಾಡಿ ನೀವ್ ಹೇಳ್ಬೇಕು ನಮ್ಗೆ ಏನ್ ಮಾಡಿದೀವಿ ನಾವು ನೋಡಿ. ಹೌದು, ಇಲ್ಲ ಇಲ್ಲ, ಅದನ್ನೇ ಹೇಳ್ತಿರೋದು. ಕತೆ ಸ್ಟಾರ್ಟ್ ಆದ್ಮೇಲೆ ಸಾಂಗ್ಸ್ ಬರಲ್ಲ ನಿಮ್ಗೆ. ಮೇನ್ ಸ್ಲಾಟ್ ಆಫ್ ಕತೆಗೆ ಹೋದ್ಮೇಲೆ ಸಾಂಗ್ಸ್ ಬರಲ್ಲ. ಫಸ್ಟ್ ಹಾಫ್ ಅಲ್ಲಿ ಎರಡು ಸಾಂಗ್ ಮುಗ್ದೋಗುತ್ತೆ, ಡ್ಯಾಶ್ ಸಾಂಗ್ ಮತ್ತಿದು. ಸ್ಲಾಟ್ಗೆ ಹೋದ್ಮೇಲೆ ನಿಮ್ ಸ್ಟೋರಿ ಮೇಲೆ ಹೋಗ್ತಿರ್ತೀರ. ಯಾಕಂದ್ರೆ
ಇನ್ನೊಂದು ಸಾಂಗ್ ಎಲ್ಲ ಹೀರೋಯಿನ್ ಕೇಳ್ತಾರೆ, ಪೊಲೀಸ್ ಆಫೀಸರ್ ಲವ್ ಮಾಡಬಾರ್ದಾ, ಅವರು ಮನ್ಸಲ್ವಾ? ಇಲ್ಲ, ಅದು ಸರ್ ಆಕ್ಚುಲಿ ಫಸ್ಟ್ ಹಾಫ್ ಅಲ್ಲಿ ಎರಡು ಸಾಂಗ್ ಮುಗ್ದೋಗ್ಬಿಡುತ್ತೆ. ಅಲ್ಲಿವರೆಗೂ ಸಿನಿಮಾ ಅಂದ್ರೆ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ ಆ ಸಿಚುವೇಶನ್ ಅಲ್ಲಿ ಸಾಂಗ್ ಬರ್ಬೇಕು ಅಂತ. ಅದಾದ್ಮೇಲೆ ಮೂರನೇ ಸಾಂಗ್ ಏನಿದೆ ಅದು ಕತೆ ಒಳಗಡೆ ಇದೆ ಸಾಂಗ್ ಅದು.
ಇನ್ನು ನಾಲ್ಕನೇ ಸಾಂಗ್ ಒಂದಿತ್ತು. ಆಕ್ಚುಲಿ ಏನಂದ್ರೆ ಸೆಂಟ್ರಲ್ಲಿ ಸಾಂಗ್ ಎಲ್ಲ ರೆಡಿ ಮಾಡಿದ್ವಿ, ಬಟ್ ಎಡಿಟಿಂಗ್ ಅಲ್ಲಿ ನೋಡುವಾಗ ಸಾಂಗ್ ಒಂದು ಸಿನಿಮಾನ ಡೌನ್ ಮಾಡ್ತಾ ಇದೆ. ಯಾಕಂದ್ರೆ ನಾವೀಗೆಲ್ಲ ರೆಡಿ ಮಾಡ್ಕೊಂಡು ಸಾಂಗ್ ಎಲ್ಲ ಖರ್ಚು ಮಾಡಿ ಎಲ್ಲ ಮಾಡಿದೀವಿ. ಬಟ್ ಆದ್ರೂ ಆ ಸಿನಿಮಾನ ಯಾವಾಗ ಕತೆ ಮೇನ್ ಸ್ಲಾಟ್ ಹೋಗುವಾಗ ಒಂದು ಸಾಂಗ್ ಬಂದು ತಿರ್ಗಾ ಡ್ರಾಪ್ ಮಾಡ್ತಾ ಇದೆ. ಆ ಜಾಗದಲ್ಲಿ ಸಾಂಗ್ ಅವಶ್ಯಕತೆ ಇಲ್ಲ ಅಂತಾನೆ ಸೆಕೆಂಡ್ ಹಾಫ್ ಅಲ್ಲಿ ಇನ್ನೊಂದು ಸಾಂಗ್ ಇತ್ತು. ಆ ಸಾಂಗ್ ನ ನಾವು ಪ್ರಮೋಷನ್ ಸಾಂಗ್ ಆಗಿ ಯೂಸ್ ಮಾಡ್ಕೊಂತ ಇದ್ದೀವಿ. ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬಾ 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 ಕಷ್ಟದ ಪರಿಸ್ಥಿತಿಯಲ್ಲಿ ಇದೀವಿ ನಾವೆಲ್ಲ. ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲ ಪ್ರತಿಯೊಂದು. ಯಾಕಂದ್ರೆ ಇಲ್ಲಿವರೆಗೂ ನಾವು ಸಿನಿಮಾ ಮಾಡ್ತಿದ್ದಿದ್ದು ಥಿಯೇಟರ್ಗೋಸ್ಕರ ಸಿನಿಮಾ ಮಾಡ್ತಿದ್ವಿ ಫಸ್ಟ್. ಅವಾಗ ತುಂಬಾ ಚೆನ್ನಾಗಿತ್ತು. ಥಿಯೇಟರ್ಗಳಲ್ಲಿ ಜನ ಬಂದು ಥಿಯೇಟರ್ ಡಿಸೈಡ್ ಮಾಡೋರು ಸಿನಿಮಾ ಚೆನ್ನಾಗಿದೆ ಇಲ್ವಾ ಅಂತ. ಅದಾದ್ಮೇಲೆ ಈ OTT ಅಂತ ಒಂದು ಬಂತು. ಅದು ಬಂದು ಇಡೀ ಸಿನಿಮಾ ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದ್ರೆ ಇವತ್ತು ಥಿಯೇಟರ್ ನೋಡಿ, ಅವ್ರು ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು OTTನ. ಎಲ್ಲ ನಾವೇನ್ ಮಾಡಿದ್ವಿ, OTT ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು OTT cinema ಕೊಟ್ವಿ. ಆಮೇಲೆ ಏನ್ ಮಾಡಿದ್ರು, ಈಗ ಅದು ಅಭ್ಯಾಸ ಆಗೋದ್ಮೇಲೆ ಥಿಯೇಟರ್ಗೂ ಜನ ಬರಲ್ಲ. ಈ ಕಡೆ OTTಗೆ ನಾವು ತಗೊಳ್ಳಲ್ಲ, ಈಗ ನೀವು ಬಂದು ಪರ್ಸೆಂಟೇಜ್ ಹಾಕೊಳ್ಳಿ, ಶೇರ್ ಬೇಸ್ ಹಾಕಿ, ಈ ತರ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಚಿತ್ರರಂಗ ಇದೆ. ಈಗ ತೆಲುಗು ತಮಿಳೆಲ್ಲ ದುಡ್ಡು ಕೊಟ್ಟು ತಗೊಂತ ಇದ್ದಾರೆ. ಯಾವುದೇ ಸಿನಿಮಾ ಆಗಿರ್ಲಿ ದುಡ್ಡು ಕೊಡ್ತಾರೆ. ಚಿಕ್ಕ ಸಿನಿಮಾ ಆದ್ರೂ ಒಂದು ಬಜೆಟ್ ಕೊಡ್ತಾರೆ, 2 ಕೋಟಿ 3 ಕೋಟಿ 5 ಕೋಟಿ ಅಂತ. ಅದೇ ಕನ್ನಡ ಸಿನಿಮಾಗೆ ದೊಡ್ಡ ಹೀರೋ ಇದ್ರು ಒಂದ್ ಲೆವೆಲ್, ಅಂದ್ರೆ ಒಂದ್ ಲೆವೆಲ್ ದೊಡ್ಡ ಹೀರೋ ಇದ್ರು ಸಿನಿಮಾಗೆ ದುಡ್ಡು ಕೊಡಕ್ ರೆಡಿ ಇಲ್ಲ, ಶೇರ್ ಬೇಸ್ ಹಾಕೊಳ್ಳಿ ಅಂತ. ಈ ತರ ಪರಿಸ್ಥಿತಿಯಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಮಾತಾಡ್ಬೇಕು ಅದ್ರ ಬಗ್ಗೆ. ಯಾಕಂದ್ರೆ ಈಗ ನಾವು ನಮ್ಮ ಸಿನಿಮಾ ಬಂದಾಗ ಇನ್ನೊಬ್ರು ಬಂದಾಗ ಅವ್ರ ಸಿನಿಮಾ ಮಾತಾಡ್ತಾರೆ, ಇದೆಲ್ಲ ಅಲ್ಲ. ಬಟ್ ಇದಕ್ಕೇನು ಅಂದ್ರೆ ಇವಾಗ ಇವತ್ತು ಲಾಸ್ಟ್ಗೆ TV rights ತಗೊಂತಾ ಇಲ್ಲ, OTT ತಗೊಂತಾ ಇಲ್ಲ. ಫೈನಲಿ ನಾವು ಇವಾಗ ಏನಾಗಿದೆ ಅಂದ್ರೆ ತಿರ್ಗಾ ಥಿಯೇಟರ್ಗೆ ಬರ್ತಿದೀವಿ, ಥಿಯೇಟರ್ ಜನ ಬರ್ತಿಲ್ಲ. ಕಾರಣ ಏನು ಅಂದ್ರೆ OTT ಅಭ್ಯಾಸ ಆಯ್ತು ಅವ್ರಿಗೆ, ಈ ಕಡೆ ಥಿಯೇಟರ್ ಜನ ಬರ್ತಿಲ್ಲ, ಬಿಡು OTT ಸ್ವಲ್ಪ ಬರ್ತದೆ ಅನ್ನೋದು ಒಂದಿತ್ತೆ. ಈ ತರ ಎಲ್ಲ ಮೈಂಡ್ ಸೆಟ್ ಒಂದು ಇದಾಗಿದೆ.
ಅಂದ್ರೆ ಕ್ವಾಲಿಟಿ ಆಫ್ ಸಿನಿಮಾನು ಕಾರಣ ಆಗಿದೆ, ಇಲ್ಲ ಅಂತಿಲ್ಲ. ಆದ್ರೆ ಬಟ್ ಏನಾಗಿದೆ ಅಂದ್ರೆ ಫಸ್ಟ್ ಒಂದು 80% ಆಫ್ ಮೂವೀಸ್ ನಮಗೆ ಥಿಯೇಟರ್ ಬಂದು ನೋಡೋದು. ಯಾಕಂದ್ರೆ ನಾನು 2008 ಇಂಡಸ್ಟ್ರಿಗೆ ಬಂದವನು. ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟಲ್ಲಿ ಎತ್ಕೊಂಡು ಹೋಗಿ ಥಿಯೇಟರ್ ಕೊಡ್ತಾ ಇದ್ವಿ. ಅವತ್ತು ಹೆಂಗಿತ್ತು ಅಂದ್ರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ, ಎಲ್ಲ ಸಿನಿಮಾ ನೋಡೋದು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವುದೋ ಕೆಲವು ಅಪ್ಲಿಕೇಶನ್ಸ್ ಅಲ್ಲಿ already film, full film HD print ಅಂತ ಬರ್ತದೆ. ಈಗ ಅದನ್ನೇ ಸರ್ ಹೇಳ್ತಾ ಇರೋದು. ಈಗ OTTನೂ ನೋಡ್ತಿಲ್ಲ ಈ ಕಡೆ. ಇದೆಲ್ಲ ಏನಂದ್ರೆ ಒಂದು ಕರೆಕ್ಟ್ ಕಾಲಮ್ ಅಲ್ಲಿ ಬರಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದ್ರೆ ಒಬ್ರು ಇಬ್ಬರ ಕೈಲಿ ಏನು ಇಲ್ಲ ಇದು. ಯಾಕಂದ್ರೆ ಹಂಗೆ ನಿಂತ್ಕೊಂಡಾಗ ನಮಗೆ ಒಂದು ರಿಸಲ್ಟ್ ಸಿಗ್ಬೇಕಾದ್ರೆ ನೋಡಿ, ಈಗ ನಾನು ಸಿನಿಮಾ ಮಾಡಿದ್ದೀನಿ, ಈಗ ನನ್ಗೆ ಏನ್ ಅನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ನೆಕ್ಸ್ಟು ಅಯ್ಯೋ ನೋಡೋಣ. ಈಗ ಇಲ್ಲೋರ್ಗು ನಾನು 4 ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಿದ್ದೆ ನಾನು, ಈ ಥರ ನಿರ್ದೇಶಕರನ್ನ, ಹೊಸಬ್ರನ್ನ, ಹೊಸ ಟೆಕ್ನಿಷಿಯನ್ಸ್ನ. ಈಗ ನಮ್ಮ ಕಿನ್ನಲ್ ರಾಜ್ ಅವ್ರನ್ನ ನಾನು ಹೇಳಿದ್ರು, ಅವರು ನನಗೇನಂದ್ರೆ ಹೊಸ ಟೆಕ್ನಿಷಿಯನ್ಸು, ಹೊಸ ಆರ್ಟಿಸ್ಟ್ಗಳು, ಹೊಸಬ್ರು ಅಂದ್ರೆ ಎನಿ ಟೈಮ್ ನನಗೆ, ಯಾಕಂದ್ರೆ ನಾನು ಹೊಸದಾಗಿ ಬಂದಾಗ ನನಗೆ ಯಾರು ಪ್ರೋತ್ಸಾಹ ಕೊಟ್ಟಿಲ್ಲ, ಒಬ್ಬರು ಬಂದು ನಿಂತಿಲ್ಲ. ಬಟ್ ಅವ್ರು ಬರುವಾಗ ನಾವೇನೋ ಒಂದು ಮಾಡ್ಬೇಕು ಅಂತ ಹೇಳಿ ನಾನೇನ್ ಮಾಡ್ತೀನಿ, ಯಾವುದೇ ಹೊಸ ಟೆಕ್ನಿಷಿಯನ್ಸ್ ಬಂದಾಗ್ಲಿ, ಆರ್ಟಿಸ್ಟ್ಗಳು ಬಂದಾಗ್ಲಿ, ಅವ್ರಿಗೆ ಫಸ್ಟ್ ನಾನು, ಯಾಕಂದ್ರೆ 4 ಜನ ಹಳಬ್ರಿದ್ರೆ ಅಟ್ಲೀಸ್ಟ್ ಇಬ್ಬರು ಹೊರಗಡೆ ಹೊಸಬ್ರು ಬರಬೇಕು, ಹಳಬ್ರು ಹೊಸಬ್ರು ಮಿಕ್ಸ್ ಮಾಡೋ ಒಂದು ಇದರಲ್ಲಿ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ, ನಾನು 4 ಸಿನಿಮಾ ಮಾಡ್ಬೇಕಾಯ್ತು, 4 ಸ್ಕ್ರಿಪ್ಟು ಹಂಗೆ ಆಫೀಸಲ್ಲಿದೆ. ಯಾಕಂದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ಇದೀವಿ. ಈ ಥಿಯೇಟ್ರಲ್ಲೇ ಪ್ರೂವ್ ಮಾಡಬೇಕು, ಅದಕ್ಕೆ ಥಿಯೇಟರ್ಗೆ ಬರೋಣ, ಥಿಯೇಟರ್ ಪ್ರೂವ್ ಆದ್ರೆ ನೆಕ್ಸ್ಟ್ OTT.
Sir ಇಲ್ಲ, ಕರೆಕ್ಟ್ ನೀವು ಹೇಳ್ತಿರೋದು. ನನಗೆ ನಂಬಿಕೆ ಇರೋದೇ OTT ಮೇಲೆ. Because ನಾನು ಒಬ್ಬ ಸ್ಮಾಲ್ ಸ್ಕ್ರೀನ್ ಆರ್ಟಿಸ್ಟ್. ಅಂದ್ರೆ ನಾನು ಇಂಟ್ರೊಡಕ್ಷನ್ ಆಗಿದೆ ಚಿಕ್ಕ ಸ್ಕ್ರೀನ್ ಅಲ್ಲಿ, ಫ್ರಮ್ ಬಿಗ್ ಬಾಸ್ ಇಂದ ನಾನು ಸ್ವಲ್ಪ ಪ್ರಚಲಿತ ಆಗಿದ್ದು. ಸೊ ಜನಕ್ಕೆ ನನ್ನ ಟಿವಿಲಿ ನೋಡೇ ಅಭ್ಯಾಸ. ಸೊ ನಮ್ಮ ಪ್ರೊಡ್ಯೂಸರ್ ಹೇಳಿದ್ದು ಅಷ್ಟೇ, ಸರ್ ಥಿಯೇಟರ್ ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ ಸರ್, ಸಿನಿಮಾ OTT ಖಂಡಿತವಾಗ್ಲೂ ಹಿಟ್ ಆಗೇ ಆಗುತ್ತೆ ಸರ್ ಈ ಸಿನಿಮಾ ಅಂತ ಅವ್ರಿಗೂ ಅದೇ ಹೇಳಿರೋದು. ಸೊ ನಾವು ಈ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ನೆಕ್ಸ್ಟ್ ಯಾವ OTTಗೆ ನಾವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡ್ತೀವಿ ಅವ್ರ ಹೆಸರನ್ನು ಇಟ್ಕೊಂಡು ನಾವು ಪ್ರಮೋಷನ್ ನ ಕಂಟಿನ್ಯೂ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವಾಗ ಏನಾಗ್ತಿದೆ ಅಂದ್ರೆ ಸಿನಿಮಾ ಥಿಯೇಟರ್ ಬರುತ್ತೆ, ಆಮೇಲೆ ಹೋಗುತ್ತೆ, ಮತ್ತೆ ಯಾವ OTT platform ಅಲ್ಲಿ ಸಿನಿಮಾ ಇದೆ ಅನ್ನೋದು ಯಾರಿಗೂ ಇವತ್ತರೆಗೂ ಐಡಿಯಾನೇ ಇಲ್ಲ, ಗೊತ್ತೇ ಆಗಿಲ್ಲ. ಸೊ ಆ ಒಂದು ಪ್ರಮೋಷನ್ ಆಕ್ಟಿವಿಟೀಸ್ ನಾವು ಈ ಸಿನಿಮಾ ಮುಖಾಂತರ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅಂದ್ರೆ ಥಿಯೇಟರ್ಗೆ ನಾವ್ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದೀವಿ, ಅದೇ ರೀತಿ OTTಗೂ ನಾವು ಪ್ರಾಮುಖ್ಯತೆ ಕೊಡ್ಲೇಬೇಕಾಗಿರೋ ಪರಿಸ್ಥಿತಿಗೆ ಬಂದಿದೀವಿ ನಾವ್ ಇವಾಗ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇವಾಗ ಕಾಲ ಬದಲಾಗಿದೆ, ಮುಂಚೆ ತರ ಇಲ್ಲ. ಇವಾಗ ಎಂಟರ್ಟೈನ್ಮೆಂಟ್ ಮುಂಚೆ ಇದ್ದಿದ್ದು ಥಿಯೇಟರ್ಸ್ ಅಲ್ಲಿ ಮಾತ್ರ, ಇವಾಗ ಎಂಟರ್ಟೈನ್ಮೆಂಟ್ ಎಲ್ಲರ ಜೇಬಲ್ಲಿ ಇದೆ. ಅವ್ರ ಜೇಬಿಂದ ಫೋನ್ ತೆಗಿತಾರೆ, ಅವ್ರಿಗೆ ಏನ್ ಬೇಕು ಎಂಟರ್ಟೈನ್ಮೆಂಟ್ ಅವ್ರು ತಗೊಳ್ತಾ ಇದ್ದಾರೆ.
ನಿಮ್ ಟೀಮ್ ಆಚೆ ಹೋಯ್ತಲ್ಲ, ನಿಮ್ ಟೀಮ್ ಆಚೆ ಹೋಯ್ತಲ್ಲ,
ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ರಿಯಾಲಿಟಿನ ನಾವು ಅರ್ಥ ಮಾಡ್ಕೊಂಡು ಸೊ ಅದ್ರ ಜೊತೆ ಜೀವನ ಮಾಡಿದ್ರೆ ನಮ್ಮ ಕಲಾವಿದ್ರ ಜೀವನ ಚೆನ್ನಾಗಿರುತ್ತೆ.
ಅದೇ ಗಾರ್ಡನ್ ಟೀಮ್. ನೋಡಿ, ಚಪ್ಪಾಕ್ ಫುಲ್ಲು ಮರದಲ್ಲಿ ಬಿದ್ದಿರುತ್ತೆ.
ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿನಿಮಾಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಸರ್ ಹೇಳಿದ್ರು ಇವಾಗ ಕಮ್ಮಿ, ಇವ್ರು 4 ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ರಂತ, ಇವಾಗ ಅವ್ರಿಗೆ ಡೌಟ್ ಇದೆ ಇವಾಗ ನಾನು ಸಿನಿಮಾ ಮಾಡ್ಬೇಕೋ ಬೇಡವೋ ಅಂತ. ಸೊ ಹಾಗಾಗಿ ನೀವು ಹೇಳ್ದಂಗೆ OTT ತಕ್ಕನಾದಂತ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವು.
ನಮ್ಮ ಟೀಮ್ CSK team ಕಣ.
ಸರ್ ಹೌದು, ಅಂದ್ರೆ ಇವಾಗ ಬಿಗ್ ಬಜೆಟ್ ಸಿನಿಮಾಗಳು ಅಂತ ಇರುತ್ತೆ ಸರ್. ಅಂದ್ರೆ ಬಿಗ್ ಬಿಗ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ ಸರ್. ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇದೆ. ಅವ್ರಿಗೆ ಎಷ್ಟೇ ಲಾಸ್ ಆದ್ರೂ, ಕೋಟಿಗಟ್ಟಲೆ ಲಾಸ್ ಆದ್ರೂ ಅವ್ರಿಗೆ ಇನ್ನೊಂದ್ ಕಡೆ ಏನೋ ರಿಕವರ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇವಾಗ ಸ್ಮಾಲ್ ಪ್ರೊಡಕ್ಷನ್ಸ್ ಗಳಿಗೆಲ್ಲ ಆ ತರ ಶಕ್ತಿಗಳು ತುಂಬಾ ಕಮ್ಮಿ ಇದೆ. ಒಂದ್ ಸಿನಿಮಾ ಮಾಡ್ತಾರೆ, ಫ್ಲಾಪ್ ಆಯ್ತು ಅಂತಂದ್ರೆ ಅವ್ರು ಮತ್ತೆ ಕೈ ಹಾಕಕ್ಕೆ ಬರೋದಿಲ್ಲ ಆ ಜಾಗಕ್ಕೆ. ಸೊ ಹಾಗಾಗಿ ಸ್ವಲ್ಪ ಈಕ್ವೇಶನ್ ನ ಚೇಂಜ್ ಮಾಡ್ಬೇಕಾಗಿದೆ, ಸಿನಿಮಾ ಮಾಡುವಂತ ಈಕ್ವೇಶನ್, ಬಜೆಟಿಂಗ್ ಈಕ್ವೇಶನ್ಸ್. ಸೊ ಆಮೇಲೆ ಆರ್ಟಿಸ್ಟ್ಗಳು ಕೂಡ ಪ್ರೊಡ್ಯೂಸರ್ಸ್ಗಳ ಜೊತೆ ಕೈ ಜೋಡಿಸ್ಬೇಕಾಗಿದೆ. ಇವಾಗ ಏನ್ ಮುಂಚೆ ರೆಮ್ಯುನರೇಷನ್ ಕೊಟ್ಬಿಟ್ಟು ಸಿನಿಮಾ ಮಾಡಿಸ್ಕೊಳ್ತಾ ಇದ್ರು. ಸೊ ಆರ್ಟಿಸ್ಟ್ಗಳು ಇವಾಗ ಶೇರ್ ಬೇಸಿಸ್ ಅಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರೊಡ್ಯೂಸರ್ಗೂ ಒಳ್ಳೇದಾಗುತ್ತೆ, ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗುತ್ತೆ.
ಒಂದು ಏರಿಯಾ ಕೊಟ್ಬಿಡು.
ಕರೆಕ್ಟ್ ಸರ್. ಇವಾಗ ಅದೇ ಅರ್ಥ ಮಾಡ್ಕೋಬೇಕಾಗಿದೆ, ಪ್ರೊಡ್ಯೂಸರ್ ಕಷ್ಟಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಆರ್ಟಿಸ್ಟ್ಗಳು ಕೈ ಜೋಡಿಸ್ಬೇಕಾಗಿದೆ ಸರ್. ಎಲ್ಲ, not only artist, all technicians
trending ಆಗ್ಬಿಟ್ಟಿದ್ರಣ trending.
sir. ಎಲ್ಲ ಸರ್ ಏನಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿ ಇರಬೇಕು ಪ್ರೊಡಕ್ಷನ್ ಅಲ್ಲಿ. ಎಲ್ಲಾರ್ದು ಒಂದು ಶೇರ್ ಅಂತ ಒಂದು ಹಾಕ್ಬಿಟ್ಟು ಅಟ್ಲೀಸ್ಟ್ ಕಂಪ್ಲೀಟ್ಲಿ ಕೆಲಸ ಅವರು 0 ರುಪೀಸ್ಗೆ ಕೆಲಸ ಮಾಡೋದಂತಲ್ಲ, ಅವ್ರಿಗೆ ಒಂದು ಬೇಸಿಕ್ ಒಂದು ರೆಮ್ಯುನರೇಷನ್ ಅಂತ ಕೊಟ್ಬಿಟ್ಟು ಇನ್ ಮಿಕ್ಕಿದ್ನೆಲ್ಲ ಸಿನಿಮಾ ರಿಲೀಸ್ ಆದ್ಮೇಲೆ ಬರುವಂತ ಲಾಭದಲ್ಲಿ ಎಲ್ಲರಿಗೂ ಹಂಚಿಕೆ ಮಾಡುವಂತ ಒಂದು ಈ ತರ ಒಂದು ಫಾರ್ಮ್ಯಾಟ್ ಏನಾದ್ರು ಬಂತು ಅಂತ ಹೇಳಿದ್ರೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ ಸರ್. ಇನ್ನು
12 ನಿಮಿಷ ಮಾತಾಡೋದು.
ಇಲ್ಲಿ ನನ್ಗೆ ತುಂಬಾ ಈಸಿ ಆಯ್ತು ಆಕ್ಚುಲಿ. ಏನಂತ ಹೇಳಿದ್ರೆ ಇವಾಗ ಸಿನಿಮಾ ಕಥೆನ ಫಸ್ಟ್ ಇಂದ ಇನ್ವಾಲ್ವ್ ಆಗಿದ್ದೆ ನಾನು, ಆಕ್ಟಿಂಗ್ ಮಾಡ್ತಿರೋದ್ರಿಂದ ಸಿನಿಮಾ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆಮೇಲೆ ಮ್ಯೂಸಿಕ್ ಮಾಡಕ್ ತುಂಬಾ ಈಸಿ ಆಯ್ತು ನನಗೆ. ಸೊ ಈ ಸೀನ್ ಏನ್ ನಾನು ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಮಾಡ್ಬೇಕು ಅನ್ನೋದು ನನಗೆ ಇನ್ನೂ ಇಂಟೆನ್ಸ್ ಆಗಿ ಗೊತ್ತಾಗಿತ್ತು. So it was actually easy ಆಯ್ತು ನನಗೆ ಸರ್. ಇಲ್ಲ, ನಾನು ಹೇಳಿದ ಫಾರ್ಮ್ಯಾಟ್ ನ ಇವಾಗಿಂದಾನೇ ಶುರು ಮಾಡಿದ್ದೀನಿ ಸರ್, ಈ ಸಿನಿಮಾಯಿಂದಾನೆ
ಅಂದ್ರೆ
ಸರ್. ನಂಬಿಕೆ ಈ ಫಸ್ಟ್ ಸಿನಿಮಾದಲ್ಲಿ ನಂಬಿಕೆಯಿಂದ ಒಂದು ಬೆಳಿಬೇಕು ಫಸ್ಟ್ ಸ್ಟೆಪ್ ಅಲ್ವಾ ಸರ್. ಇವಾಗ ನಾನು ಒಬ್ಬ ನಾಯಕ ನಟ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹಾಗಾಗಿ ಪ್ರೊಡ್ಯೂಸರ್ಗೆ 100% ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀನಿ ಸರ್. ನೀವು ಮಾಡಿ, ಲಾಭ ಬಂದ್ಮೇಲೆ ನನಗೆ ಒಂದ್ ಸ್ವಲ್ಪ ಕೊಡಿ ಸರ್ ಅಂತ ಹೇಳಿದ್ದೀನಿ ಸರ್ ಅಷ್ಟೇ.
ನಿಜವಾಗ್ಲೂ ಹೇಳ್ತೀನಿ, ನಾನು ಮೊನ್ನೆ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳ್ದೆ, ನಾನು ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದೆ. ಯಾಕಂದ್ರೆ ಆರ್ಟಿಸ್ಟ್ಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಏನಂತಾರೆ ಒಂದು ರೆಮ್ಯುನರೇಷನ್. ಯಾಕಂದ್ರೆ ಸಿನಿಮಾದ ಇವತ್ತು ಏನಾಗ್ತಿದೆ ಅಂದ್ರೆ ಮೇಕಿಂಗಿನ ಕಾಸ್ಟ್ ಆರ್ಟಿಸ್ಟ್ ರೆಮ್ಯುನರೇಷನ್ ಜಾಸ್ತಿ ಆಗ್ತಿದೆ. ರೆಮ್ಯುನರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಅಲ್ಲಿ ಕ್ವಾಲಿಟಿ ಆಫ್ ಮೇಕಿಂಗ್ ಕಮ್ಮಿ ಆಗ್ತಿದೆ. ಬಟ್ ಈಗ ನಮ್ಮ ಚಂದನ್ರು ಹೇಳಿದಿರೋ ಪ್ರಕಾರ ಈ ಥರ ಎಲ್ಲ ಹೀರೋಗಳು ಸ್ವಲ್ಪ ಸಪೋರ್ಟಿವ್ ಪ್ರೊಡಕ್ಷನ್ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಮೇಕಿಂಗ್ ಕ್ವಾಲಿಟಿ, ನಮ್ಮ ಸಿನಿಮಾ ಕ್ವಾಲಿಟಿಗಳು ಹೆಚ್ಚಾಗುತ್ತೆ. ಲಾಭ ಬಂದ್ರೆ ಎಲ್ಲರೂ ತಗೊಳ್ಳಿ, ಈಗ ಲಾಭ ಬಂದ್ರೆ ಎಲ್ಲರೂ ಹಂಚ್ಕೊಂತೀನಿ ನಾನು. ಬಟ್ ಕಷ್ಟ ಇದ್ದಾಗ ಅವರು ಪಾಪ ನಮ್ಮ ಜೊತೆ ಸಾಥ್ ಕೊಟ್ಟಿರ್ತಾರಲ್ವ, ಯಾಕಂದ್ರೆ ಅವರು ನಮ್ಮ ಜೊತೆ ನಿಂತು, ಇವತ್ತು ನಿಜ ಹೇಳ್ತೀನಿ, ನಾವೇನೋ ಒಂದು ಮಾತಾಡ್ಕೊಂಡ್ವಿ, ಬಟ್ ಅವ್ರು ಒಂದೇ ಮಾತು ಹೇಳಿದ್ರು, ಬ್ರೋ ನೀವು ಪಾಪ ತುಂಬಾ ಕಷ್ಟಪಟ್ಟು ರಿಲೀಸ್ ಮಾಡ್ತೀರಾ, ಯಾಕಂದ್ರೆ OTT business ಯಾವ ಇಲ್ದಿದ್ರಿಂದ ಆಯ್ತು ನಾವು ಬಂದು ಥಿಯೇಟ್ರಿಗೆ ಬಂದು ಅಂಡ್ OTTಯಲ್ಲಿ ಮಾಡೋಣ, ಮಾಡಿ ಅದು ಏನು ಬರ್ತೋ ಪ್ಲಾನ್ ಮಾಡೋಣ, ನಾನು ನಿಮ್ಗೆ ಸಪೋರ್ಟಾಗಿ ನಿಂತಿದ್ದೀನಿ, ನೀವು ಮಾಡಿ ಅಂದ್ರೆ.
ಎಲ್ಲ ನೀವು ಮರ್ಡರ್ ಆಗ್ಬಿಟ್ಟಿದ್ದೀರ ಅನ್ಕೊಳ್ಳಿ, ನಿಮ್ಮನ್ನೆಲ್ಲ ಮರ್ಡರ್ ಮಾಡ್ಬಿಟ್ಟವ್ರು ಅನ್ಕೊಬಿಡಿ. ಆಡಿದ್ಮೇಲೆ
ಈಗ ನಾನು ಅದೇ, ಈಗ ಯಾಕಂದ್ರೆ ಇವತ್ತು ಹಿಂಗಾಗಿದೆ ಅಂದ್ರೆ ಒಂದೊಂದು ರೂಪಾಯಿನೂ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಯಾಕಂದ್ರೆ ನಾವು ಪ್ರಮೋಷನ್ಗೆ ಹೋದ್ರು ಎಲ್ಲೇ ಹೋದ್ರು ಒಂದೊಂದು ರೂಪಾಯಿ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಈ ಕಡೆ ಥಿಯೇಟರ್ ಯೋಪ ಕ್ಯೂಪ 35-40 ಲಕ್ಷ ಬೇಕು ಇವತ್ತು ಬರೀ ರಿಲೀಸ್ಗೆ ಹೋದ್ರೆ, ಥಿಯೇಟರ್ ಪ್ರಿಂಟ್ ಪಬ್ಲಿಸಿಟಿ ಇದೆಲ್ಲ ಹೆಂಗಾಗಿದೆ ಅಂದ್ರೆ 45 ಲಕ್ಷ ಹಾಕಿದ ದುಡ್ಡು ಏನಾಗತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕಲ್ಲಿ ಇರುತ್ತೆ. ಈ ತರ ಒಂದು ಪರಿಸ್ಥಿತಿ ಇದೆ. ಅದ್ರ ನನ್ಗೆ ಈ ತರ ಆರ್ಟಿಸ್ಟ್ಗಳಿದ್ದಾಗ, ಈ ತರ ಎಲ್ಲ ಸಪೋರ್ಟ್ ಇದ್ದಾಗ ಆಯ್ತು ನೋಡೇ ಬಿಡೋಣ, ಅದು ಏನಾಗುತ್ತೆ ಒಂದ್ಸತಿ ನೋಡೋಣ ಅಂತೇಳಿ ಎಲ್ಲ ನುಗ್ತಾರೆ. ಇನ್ನು ಸುಮಾರು ಸಿನಿಮಾಗಳು ಈ ತರ ಬರ್ತವೆ, ಯಾಕಂದ್ರೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ. ರೀಶೂಟ್ ಎಲ್ಲ ಮಾಡಿಲ್ಲ, ಎಕ್ಸ್ಟ್ರಾ ಶೂಟ್ಸ್ ಏನಂದ್ರೆ ರೀಶೂಟ್ ಮಾಡಕ್ ಹೋಗಿಲ್ಲ. ಇನ್ನು ಇವಾಗ ನಾವು ಕತೆ ಹೇಳುವಾಗ ಇನ್ನೂ ಏನೋ ಒಂದು ಪಾಯಿಂಟ್ ಅಲ್ಲಿ ಮಿಸ್ ಆಗ್ತಿದೆ, ಈಗ ಇಲ್ಲಿ ಏನೋ ಇದೇನು ಹಿಂಗಿದ್ ಬಂತು, ಇದು ಯಾಕೆ ಹಿಂಗ್ ಆಯ್ತು, ಇದಕ್ಕೆಲ್ಲ ಏನಂದ್ರೆ ಕೆಲವು ಕಡೆ ಏನಂದ್ರೆ ನಾವು ಅಬ್ರಪ್ಟ್ ಆಗಿ ಬಿಟ್ಬಿಡೋಣ, ಸ್ಟೋರಿ ಮಾಡುವಾಗ ಅಬ್ರಪ್ಟ್ ಜನ ಅರ್ಥ ಮಾಡ್ಕೊಂತಾರೆ ಬಿಟ್ಬಿಡೋಣ ಅಂತ ಗೊತ್ತಿದೆ. ಬಟ್ ನಮಗೆ ಎ ಸೆಂಟರ್ಸ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಂಥ ಮಾಲ್ಸ್ ಅಲ್ಲಿ ಬರುವಂತ ಆಡಿಯನ್ಸ್ ಮಾಡ್ಕೋತ, ಬಟ್ ಬಿ ಅಂಡ್ ಸಿ ಸೆಂಟರ್ಸ್ಗೆ ಹೋಗ್ತೀವಿ ನಾವು. ಅಲ್ಲಿಗೆ ಹೋದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಏನ್ ಮಾಡೋದು ಬರೋ ಸಿನಿಮಾ ಇದು ಏನೋ ಗೊತ್ತೇ ಇಲ್ಲ, ತಡ ಇಲ್ಲ ಬಿಡ ಇಲ್ಲ ಅನ್ನೋ ಆ ಇದು ಬರ್ಬೋದು ಬೇಡ, ನಾವು ಪರವಾಗಿಲ್ಲ ಸ್ವಲ್ಪ ಡೀಟೇಲಿಂಗ್ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ನೀಟಾಗಿ ಮಾಡೋಣ ಅನ್ನೋದಕ್ಕೋಸ್ಕರ ಇನ್ನು ಕೆಲವು ಶಾರ್ಟ್ಸ್ ಸಣ್ಣ ಪುಟ್ಟ ಮಾಡ್ತಾರೆ.